ಮಧುಮೇಹಿಗಳಿಗೊಂದು ಸಿಹಿ ಸುದ್ದಿ. ಈ ಬಾರಿ ದೀಪಾವಳಿಗೆ ನಂದಿನಿ ಸಿಹಿ ಉತ್ಪನ್ನಗಳನ್ನ ಸವಿಯುವ ಅವಕಾಶ ಮಧುಮೇಹಿಗಳಿಗೂ ಕೂಡ ಲಭ್ಯ. ಗ್ರಾಹಕರ ಆಸಕ್ತಿಯನ್ನ ಗಮನದಲ್ಲಿಟ್ಟುಕೊಂಡು ಕರ್ನಾಟಕ ಹಾಲು ಮಹಾಮಂಡಳಿ ಹೊಸ ವೈವಿಧ್ಯಮಯ ಸಕ್ಕರೆ ರಹಿತ ಸಿಹಿಗಳನ್ನ ನಂದಿನಿ ಬ್ರ್ಯಾಂಡ್ ಅಡಿಯಲ್ಲಿ ಮಾರುಕಟ್ಟೆಗೆ ಪರಿಚಯಿಸಿದೆ. ನಂದಿನಿಯ ಜನಪ್ರಿಯ ಸಿಹಿ ಉತ್ಪನ್ನಗಳಾದ ಖೋವಾ, ಗುಲಾಬ್ ಜಾಮೂನ್, ಹಾಲಿನ ಪೇಡ, ನಂದಿನಿ ಬೆಲ್ಲದ ಓಟ್ಸ್ ಅಂಡ್ ನಟ್ಸ್ ಬರ್ಫಿಗಳನ್ನ ಸಕ್ಕರೆ ರಹಿತವಾಗಿ ಸವಿಯಲು ಲಭ್ಯ ಇದೆ. ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ವಿಕಾಸಸೌಧದ ಕಚೇರಿಯಲ್ಲಿ ನೂತನ ಉತ್ಪನ್ನಗಳನ್ನ ಬಿಡುಗಡೆ ಮಾಡಿದ್ರು. ಈ ವೇಳೆ ಕೆಎಂಎಫ್ ಆಡಳಿತಾಧಿಕಾರಿಗಳಾದ ಟಿಎಚ್ಎಂ ಕುಮಾರ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಬಿ ಶಿವಸ್ವಾಮಿ ಹಾಜರಿದ್ದರು.
ಇವತ್ತು ನಾಲ್ಕು ಮೂರು ಹೊಸ ಉತ್ಪನ್ನಗಳನ್ನು ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ. ಮಧುಮೇಹಿಗಳಿಗೆ ಉಪಯೋಗ ಆಗ್ತಕ್ಕಂಥ ಪದಾರ್ಥಗಳನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಸಕ್ಕರೆ ರಹಿತ ನೋ ಆ್ಯಡೆಡ್ ಶುಗರ್ ಈ ಮೂರು ಹೊಸ ಪ್ರಾಡಕ್ಟ್ಗಳನ್ನ ಇವತ್ತು ರಿಲೀಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ನಂದಿನಿ ಖೋವಾ ಗುಲಾಬ್ ಜಾಮೂನ್ ಅಂತ, ಖೋವಾ ಗುಲಾಬ್ ಜಾಮೂನ್ ಅಂತೇಳಿ ಅದು ಒಂದು. ಮತ್ತೊಂದು ನಂದಿನ ನಂದಿನಿ ಹಾಲಿನ ಹಾಲಿನ ಪೇಡ ಒಂದು. ಮತ್ತೆ ಮತ್ತೊಂದು ನಂದಿನಿ ಬೆಲ್ಲದ ಓಟ್ಸ್ ಹಣ್ಣು ನಟ್ಸ್, ಇದನ್ನು ಸಹ ನಾವು ಇವತ್ತು ಬೆಲ್ಲದಲ್ಲಿ ಮಾಡಿರ್ತಕ್ಕಂಥ ಪದಾರ್ಥವನ್ನು ಸಹ ಇವತ್ತು ನಾವು ಜನರಿಗೆ ಸಮರ್ಪಿಸ್ತಾ ಇದ್ದೇವೆ. ಈ ದಿನ ಇವತ್ತು ನಾಲ್ಕು
ಗ್ರಾಹಕರ ಆಸಕ್ತಿಯನ್ನ ಗಮನದಲ್ಲಿಟ್ಟುಕೊಂಡು ಕರ್ನಾಟಕ ಹಾಲು ಮಹಾಮಂಡಳಿ ಹೊಸ ವೈವಿಧ್ಯಮಯ ಸಕ್ಕರೆ ರಹಿತ ಸಿಹಿಗಳನ್ನ ನಂದಿನಿ ಬ್ರ್ಯಾಂಡ್ ಅಡಿಯಲ್ಲಿ ಮಾರುಕಟ್ಟೆಗೆ ಪರಿಚಯಿಸಿದೆ. ನಂದಿನಿಯ ಜನಪ್ರಿಯ ಸಿಹಿ ಉತ್ಪನ್ನಗಳಾದ ಖೋವಾ, ಗುಲಾಬ್ ಜಾಮೂನ್, ಹಾಲಿನ ಪೇಡ, ನಂದಿನಿ ಬೆಲ್ಲದ ಓಟ್ಸ್ ಅಂಡ್ ನಟ್ಸ್ ಬರ್ಫಿಗಳನ್ನ ಸಕ್ಕರೆ ರಹಿತವಾಗಿ ಸವಿಯಲು ಲಭ್ಯ ಇದೆ. ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ವಿಕಾಸಸೌಧದ ಕಚೇರಿಯಲ್ಲಿ ನೂತನ ಉತ್ಪನ್ನಗಳನ್ನ ಬಿಡುಗಡೆ ಮಾಡಿದ್ರು. ಈ ವೇಳೆ ಕೆಎಂಎಫ್ ಆಡಳಿತಾಧಿಕಾರಿಗಳಾದ ಟಿಎಚ್ಎಂ ಕುಮಾರ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಬಿ ಶಿವಸ್ವಾಮಿ ಹಾಜರಿದ್ದರು.
ದಿನ ಇವತ್ತು ನಾಲ್ಕು ಮೂರು ಹೊಸ ಉತ್ಪನ್ನಗಳನ್ನು ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ. ಮಧುಮೇಹಿಗಳಿಗೆ ಉಪಯೋಗ ಆಗ್ತಕ್ಕಂಥ ಪದಾರ್ಥಗಳನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಸಕ್ಕರೆ ರಹಿತ ನೋ ಆ್ಯಡೆಡ್ ಶುಗರ್ ಈ ಮೂರು ಹೊಸ ಪ್ರಾಡಕ್ಟ್ಗಳನ್ನ ಇವತ್ತು ರಿಲೀಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ನಂದಿನಿ ಖೋವಾ ಗುಲಾಬ್ ಜಾಮೂನ್ ಅಂತ, ಖೋವಾ ಗುಲಾಬ್ ಜಾಮೂನ್ ಅಂತೇಳಿ ಅದು ಒಂದು. ಮತ್ತೊಂದು ನಂದಿನ ನಂದಿನಿ ಹಾಲಿನ ಹಾಲಿನ ಪೇಡ ಒಂದು. ಮತ್ತೆ ಮತ್ತೊಂದು ನಂದಿನಿ ಬೆಲ್ಲದ ಓಟ್ಸ್ ಹಣ್ಣು ನಟ್ಸ್, ಇದನ್ನು ಸಹ ನಾವು ಇವತ್ತು ಬೆಲ್ಲದಲ್ಲಿ ಮಾಡಿರ್ತಕ್ಕಂಥ ಪದಾರ್ಥವನ್ನು ಸಹ ಇವತ್ತು ನಾವು ಜನರಿಗೆ ಸಮರ್ಪಿಸ್ತಾ ಇದ್ದೇವೆ. ಈ ದಿನ ಇವತ್ತು ನಾಲ್ಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.